ಅಲ್ವಾ, ನಿನಗಾರ ತಿಳಿದಿಲ್ಲ? ಆ ಈ ಕುರಿ ಕಾಯವನ್ ಬೆನ್ನ ಹತ್ತಿ ಕಿಶನ್ ಬಂದಿ, ಅವನ ಜೋಡ ನೀ ಕುರಿ ಕಾಕೋತ್ ಬಿಟ್ಟು ಹೊತ್ಕೊಂಡ್ ಯಾವಾಗ ಅಡ್ಡಾಡ್ತೀಯ? ಅವನ ಜೋಡ ಜಲಮ ಆಕೈತಿ ನಿಂದ. ನಿನಗಾರ ತಿಳಿದಿಲ್ಲ? ಸಣ್ಣಾಕಿದೀನಿ.
ನೋಡ್ರಿ, ನಮ್ಮ ಅಣ್ಣ ಈ ಊರಿಗೆ ಸಾವ್ಕಾರ ಅದಾನ. ಅಂತದ ಆಸ್ತಿ ಎಲ್ಲ ಬಿಟ್ಟು ಕ್ಯಾರ ನಿನ್ ಮಗನ ಬೆನ್ ಹತ್ತಿ ನಾ ಬಂದೇನ್ರಿ. ನೀವೇ ಯೋಚನೆ ಮಾಡ್ರಿ. ಅವ್ನ್ ಖಾರ ನೀರ ತಿನ್ನಿಸ್ರನು ನಾ ತಿಂದ ಅವ್ನ ಜೋಡಿ.
ಹಾ, ನೀವು ಹೋಗ್ಬಿಡ್ರಿ. ನೀವು ನಮ್ಮ ಮನ್ಯಾಗ ಜಾಗ ಇಲ್ಲ, ನಿಮ್ಗೆ ಇಬ್ಬರಿಗೂ ಜಾಗ ಇಲ್ಲ, ನೀವು ಹೋಗ್ಬಿಡ್ರಿ.
ಹಂಗ್ ಮಾಡಾಕ್ ಹೋಗ್ಬೇಡ್ರಿ. ಇಬ್ರು ಏನೋ ತಪ್ಪ ಮಾಡಿ ಮದ್ವಿ ಮಾಡ್ಕೊಂಡ್ ಬಂದವು, ಚೆನ್ನಾಗಿ ಜೀವನ ಮಾಡ್ತವು. ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಏ ಬ್ಯಾಡ, ಸರಿ ಸರಿ, ದೂರ ಸರಿ ನೀವು ಆ ಕಡೆ. ಏ ಸರಿ ಸರಿ, ಒಟ್ಟ ನಮಗೆ ನೀವು ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗ ನಿಮಗೆ ಇಬ್ಬರಿಗೂ ಜಾಗ ಇಲ್ಲ, ನೀವು ಹೋಗ್ಬಿಡ್ರಿ.
ಕಾಲ್ ಬೀಳ್ತಾನ.
ಬೇಡ ಬ್ಯಾಡ, ನೀವು ನಿಮ್ಮ ಸವಾಸ ಬ್ಯಾಡ ನಮಗೆ.
ಯಪ್ಪ, ನಮ್ಮನ್ನ ಮನಿ ಒಳಗೆ ಕರ್ಕೊಂಗಿಲ್ಲಲ್ಲ.
ಮತ್ತೆ ಏನು ಮಾಡ್ದ? ನೀವು ನಿಮ್ಮ ಜಲ್ಮಾನ್ ನೀವು ಮಾಡ್ಕೋವ್ರಿ ಹೋಗ್ರಿ.
ಅಲ್ಲ, ನಮ್ಮ ಜಲಮಾನ ಮಾಡ್ಕೋದು ಗುರ್ತೈತ್ ಬಿಡ್ ನನಗ. ಅಟ್ 200 ಕುರಿ ಹಿಂಡ್ ನಾವು ಹೊಟ್ಟೆ ತುಂಬಿಸ್ತಾನತ, ನಮ್ಮ ಇಬ್ಬರು ಹೊಟ್ಟೆ ತುಂಬಿಸ್ಕೊಂಡ್ ಬಾಳೆ ಮಾಡ್ಕೋಕಾಗಲ್ಲ ಅಂದೆ. ನಿನ್ನ ಮುಂದ ಹೌದು ಅನ್ನೋ ಹಂಗ ಬಾಳೆ ಮಾಡಿ ತೋರಿಸ 200 ಕುರಿ ಹಿಂಡ್ ಹೊಡ್ಕೊಂಡ ಮನಿಗೆ ಬರ್ತಾನ. ಅವಾಗಾರ ನಿನ್ನ ಮಗ ಅಂತೇಳಿ ಒಳಗೆ ಕರ್ಕೋತೇನೋ, ಅವಾಗ ದೂಡ್ತೇವ ನೋಡ್ತಾನ ನಾನು.
200 ಕುರಿ ಹೆಣ್ಣು ಮಾಡ್ಕೊಂಬಾ, ನೋಡೋಣ ಅವಾಗ ಮೊದಲ ನೋಡೋಣ.
ನೋಡು ನಾಳ ಹಾಗೆ ಹೋಗ್ಯಾಳ.
ಹೋಗ್ ಹೋಗ್ರಿ, ಹೋಗಿ ಆಯ್ತು ಹೋಗ್.
ಹಿಡ್ದನೆ ನಿನ್ನ ಮ್ಯಾಲ ಒಂದು ಗೌರವ ಇಟ್ಟಿನ್ಯಾ,
ಮತ್ತೆ ಗೌರವ ಇಟ್ಟದಕ್ಕನೇ ಏನು ಮನಿ ಮಾಡಿಕೊಟ್ಟಿ
ನಿನ್ನೇನ್ ಕಿಮ್ಮತ್ ಕಾದಿಲ್ಲ. ಸುಮ್ಮ ಅವ್ರ ಮನೆ ಆಕಿ ನಾನು ಬಿಡಾಕ ಇರಾಕಾಗಿ ಆಕಿನ ಮದ್ವೆ ಮಾಡ್ಕೊ ಬಂದನ್ನ.
ಅದು ಒಂದು ಮಾತಾರ ಹಿಂಗೆ ಹೇಳಿದೆ ನನಗೆ ಅಪ್ಪ ಅನ್ನೋದು, ಅಪ್ಪ ಅನ್ನೋ ಗೌರವ ಇಟ್ಟಿಸಿಲ್ಲ.
ಅಲ್ಲಿ ಏನಿತ್ತಂದ್ರ ಅವ ನಮಗ್ ಗೊತ್ತದ, ನಿನಗ್ ಗೊತ್ತಿದ್ದಿರ್ಕಿಲ್ಲ.
ನೋಡ್ತು ಮಾಡ್ಕೊಂಬರೋದು
ಅವ್ರ ಅನ್ನ ಶ್ರೀಮಂತದಾನ, ಆಕೆ ಅಷ್ಟೇ ರೊಕ್ಕ ರೂಪಾಯಿ ನೋಡಿಲ್ಲ. ನನ್ನ ಗುಣ ನೋಡಿ ಮೆಚ್ಚಿ ಪ್ರೀತಿ ಮಾಡಿ ನಾನು ಬೆನ್ನ ಹತ್ತಿ ಬಂದಾಳ ಆಕೆ.
ಅವ್ರ ಅನ್ನ ಸರಿ
ಆಕಿನಲ್ಲ ಅವ್ರ ಅಣ್ಣ ರಾಣಿ ಹಂಗ ಹೆಂಗ ಇಟ್ಟಿದ್ಲ ಹಂಗ ಇಡ್ತಾನ ಆಕಿನ.
ಮಾಡೋದು ಹೋಗ್, ಇಲ್ಲೇನು ಬರಕ್ ಹೋಗ್ಬೇಡ ನೀ, ನಡ್ದು
ನೀ ಬಾ ಅಂದ್ರ ಬರಂಗಿಲ್ಲ ನಾವ್ ಇನ್ನ.
ಆಯ್ತು ಹೋಗ್.
ಬಾ.
ನಿಮ್ಮ ಒಟ್ಟ ನಿಮ್ಮ ಸೆರಗ ಬೇಡ, ಹೋಗ್ಬೇಡ್ರಿ.
ನಮ್ಮಪ್ಪ ನೋಡ್ರ ನಮ್ಮ ಮನಿ ಬಿಟ್ಟ ಹೊರಗೆ ಹಾಕಿದ, ಕದ ಹಾಕೊಂಡ ಒಳಗ್ ಕೂತ.
ಈಗ ಏನ್ ಮಾಡೋದ್ ಮತ್ತ?
ದೇವ್ರ ಹೆಂಗ್ ನಡೆಸ್ತಾನಲ್ಲ ಹಂಗ ನಡೀನು ಬಾ. ನೋಡು, ನಮ್ಮ ಅಪ್ಪ ಅಂತ ಮನಿ ಬಿಟ್ಟು ಹೊರಗೆ ಹಾಕಿದ. ನಾನು 200 ಹಿಂಡ್ ಕುರಿಯ ನಾನು ಕುರಿಯಾಗ ಚಾಕ್ರಿ ಇಟ್ಕೋತಾನ ಮಂದಿನ. ಒಬ್ಬೊಬ್ಬಗ 1 ಲಕ್ಷ ಕೊಡ್ತಾನ ವರ್ಷಕ್ಕ. ಈಗ ಹತ್ತಾದ ಕೂಡಿ ನಾನು ಬಾಳೆ ನಡು ಹಾದ್ಯಾ ನಿಲ್ಲು ಹಂಗ ಬತ್ತ. ಅದ್ ನಾನು ಜೋಡಿ ನೀ ಬೆನ್ ಹತ್ತಿ ಬಂದ, ನೀನು ನಾನು ಜೋಡಿ ನಡು ಹಾದ್ಯಾ ನಿಲ್ಲು ಹಂಗಾತ.
ಅದೆಲ್ಲ ನೀ ಯಾಕೆ ತಲೆಯಾಗ ಹಾಕೋತಿ, ಎಲ್ಲರ ದುಡ್ಕೊಂಡ್ ತಿನ್ನುನು. ಕಷ್ಟನ ಬರ್ಲಿ ಸುಖಾನ ಬರ್ಲಿ ನಿನ್ ಜೊತೆನೇ ಇರ್ತಾನ.
ಇರ್ತಿ ಇಲ್ಲ ಅನ್ನಂಗಿಲ್ಲ. ನೀನು ಶ್ರೀಮಂತರ ಹುಡುಗಿ, ಒಂದು ದಿವಸ ಮನೆ ಬಾಗ್ಲ ದಾಟಿ ಹೊರಗೆ ಬಂದಿಲ್ಲ. ಯಾರ ಮನ್ಯಾಗೂ ಯಾರ ಮನೆಗೂ ಹೋಗಿ ಬಂದು ಅಡಿಗೆ ಹಾಕು ಉಪ್ಪು ಸರಿ ಕೇಳಿಲ್ಲ ನೀನು. ಅಟ್ಟಾದ ಕೂಡಿ ಇನ್ನು ಬ್ಯಾರೆದವ್ರ ಮನ್ಯಾಗ ಹೋಗಿ ನೀನು ಕರ್ಕೊಂಡು ಚಾಕ್ರಿ ಹೆಂಗೆ ಇರಲಿ ಅನ್ನತನ್ನ.
ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ಹೆಂಗಾರ ಜೀವನ ಆಗ್ತೈತಿ. ಎಲ್ಲಾರ ಏನಾರ ನೋಡ್ಕೊನ ಇರೋಣ ಅಂತ.
ಆದ್ರೆ ನಾನು ಕುರಿ ಕಾಯ್ದು ಬಿಟ್ರೆ ಏನೂ ಬರಂಗಿಲ್ಲ, ರೈತೈಕಿ ಮಾಡಾಕು ಬರಂಗಿಲ್ಲ. ನೋಡುನು ಏನ ನಮ್ಮ ಪಾಲಿ ಬಂದೈತೆ, ಉಣ್ಣೋದಾಕೈತಿ, ಉಣ್ಬೇಕಾಕೈತೆ. ಬಾ, ಯಾರನಾರ ಸಾವ್ಕಾರ ಊರಾಗ ಕೇಳ, ಯಾರು ಚಾಕ್ರಿ ಇಟ್ಕೋತಾರ ನೋಡುನು. ಊರಾಗ ಗೌಡ್ರ ಪೌಡ್ರ್ ಇದ್ದಿರ್ತಾರೋ, ಯಾರ ಕುರಿ ಮನ್ಯಾಗರ ಚಾಕ್ರಿ ಇದ್ದ ಜೀವನ ಕಳೀನು. ಹಾಂ
ನಮ್ಮ ಗೌಡ ಆ ಹೊಲಕ್ಕೆ ಹೋಗು ಈ ಹೊಲಕ್ಕೆ ಹೋಗು ಒಟ್ಟ ಗಂಟ ಬಿದ್ದಾನ ಒಟ್ಟ. ಏನ್ ಇವನ್ ಕೈಯಾಗ ಯಾಲಿ ಆಳುಗಳು ತಡಿವಲ್ ಪಾಳುಗಳು ತಡಿವಲ್ವ. ನನಗಂತಿ ಸಾಕಾಗಿ ಹೋಯ್ತು ನೋಡಪ್ಪ ಯಪ್ಪ.
ಸಾವ್ಕಾರ ತರ್ಬರ್ರಿ.
ಯಾಕಪ್ಪ ಅಣ್ಣ ಯಾಕ?
ಇಲ್ಯಾರ ಅನ್ರಿ ನೀವು?
ಹಾ, ಇಲ್ಲಿ ಅವ್ರ ಯಾಕ?
ಅಂದ್ರ ನಾವು ಯಾರೋ ಹೊಲ್ದಾಗಾರ ಚಾಕ್ರಿ ಉಳಿಬೇಕು ಮಾಡಿದ್ದು ರೀ.
ಹಾಂ ರೀ.
ಅದಕ್ಕೆ ಯಾರು ಹಿಂಗೆ ಹೊಲದಾಗ ದುಡಿಯಾಕ ಇಟ್ಕೋತಾರ ಅಂತ ಕೇಳ್ಬೇಕಂತೇಳಿ ಅದಕ್ಕೆ ತರಿ.
ನೀವು ಯಾವ್ರವ್ರು ನೀವು?
ನಾವು ಗೋಕಾಕ್ದವ್ರಿ.
ಕೇಳ್ಬೇಕ್ರಿ ಹಂಗಾರ ನಮ್ಮ ಮಾಲಕ್ ಗೌಡ ಅದಾನ ಕರೆ, ಯಾರೋ ಒಂದ್ ಕಡೆ ನಿಲ್ಬಾರ. ಮತ್ತು ನೀವು ಏನು ಕೆಲಸ ಮಾಡ್ತೀರಿ ನೀವು ರೀ?
ಹೊಲ ಈಗ ನೀವು ಏನು ಹಿಡ್ರು ಮಾಡ್ತೀರಿ ಅಂದ್ರೆ ಹಿಡ್ದನ್ನ ನಾವು ಕುರಿ ಕಾಕೋತ ಬಂದವ್ರಿ.
ಹಾಂ.
ರೈತಕ್ಕೆ ಏನು ಭಾಳ ಮಾಡಿಲ್ಲ ರೀ, ಒಟ್ಟು ದನ ಪಾನ ಹಿಂಗೆಲ್ಲ ಮೇಯ್ಸ್ತೀವಿ ರೀ.
ಏ ಮತ್ತೆ ಏನು ಹೇಳ್ತಾರ ಅದನ್ನೆಲ್ಲ ಮಾಡ್ಬೇಕ್ರಿ ಮತ್ತೆ.
ಏ ಮಾಡ್ತೀವಿ ಸಾಕೋರ, ಮಾಡ್ತೀವಿ ರೀ.
ಮತ್ತು ಇವ್ರು ಯಾರು ಹೆಣ್ಮಕ್ಳು ಮತ್ತು ಯಾವಲ್ಲ?
ನಮ್ಮ ಹೆಣ್ಮಕ್ಳು ರೀ. ಹಾಂ, ಏ ಹಂಗೇನು ಲಪಡ ಅಲ್ರಿ.
ಏನು
ಇವ್ರನ್ನ ಮದ್ವೆ ಮಾಡ್ಕೊ ಬಂದ ನಮ್ಮ ಸುಮ್ಮ ನಮ್ಮ ಮನ್ಯಾಗ ಎಲ್ಲ ಸಮಸ್ಯೆ ಆಗ್ಯಾ ಜಗಳಾಡಟ್ ಹೊರಗೆ ಬಂದವು ರೀ. ಒಂದಿಟ್ಟು ಕಾಲು ಜಾರೈತ್ರಿ, ಕೈ ಮುಗಿತು ಸಾಕೋರ, ಹಂಗೆ ಎಲ್ಲಾರು ಇದ್ರೆ ಹಚ್ಕೊಡ್ರಿ.
ನಮ್ಮ ಮತ್ತು ಗೌಡನ್ ಕೇಳ್ತೀನಿ ಸಾವ್ಕಾರನ ಕೇಳಿ ಹೇಳ್ತೀನಿ.
ನೀವು ಕೇಳ್ರಿ, ಪುಣ್ಯ ಹತ್ತತ್ರಿ. ಕೇಳಿ ಹೇಳ್ರಿ.
ಕೇಳಿ ಕೇಳಿ ಹೇಳ್ತೀನಿ.
ಇಲ್ಲೇ ನಾವು ಕೂತಿರ್ತೀವಿ ರೀ. ಅಂದ್ರೆ ಮುಂದೆ ಇಲ್ಲಿ ಹೋಗಿ ಗಿಡಕ್ಕೆ ಕುಂದಿರ್ತೀವಿ ರೀ. ಕೂತ ಹೊಳ್ಳಿ ಕೇಳ್ಕೊಂಡು ಬರ್ರಿ.
ನೋಡ, ಇಷ್ಟೆಲ್ಲ ಮರ್ಗಾತಿದ್ದಿ, ದೇವ್ರ ಬಂದಂಗ ಬಂದವ ನಮ್ಮ ಮುಂದ.
ಬಂದು ಚಲೋ ಆತು. ಅದ ದೇವ್ರ ಪುಣ್ಯ ಇಲ್ಲೇನ ಅವ್ನು ಗೌಡ ಏನಾರು ನಮ್ಮನ್ನ ಅವ್ರ ಹೊಲ್ದಾಗ ದುಡ್ಯಾಕ ಇಟ್ಕೋತಾನ ಅಂದ್ರೆ ಭಾಳ ಚಲೋ ಆಕೈತೆ. ದೇವ್ರಿಗೆ ಹಸ್ಸಲೇ ಕೈ ಮುಗಿತನ ಅಂದ್ರೆ
ಸಿಗ್ತೈತಿ ಬಾ, ನೀ ಏನ್ ಚಿಂತೆ ಮಾಡ್ಬೇಡ.
ಅಲ್ಲ ಕಾಲು ನೋಸಾತ ಯಾವ ನೋಡಿ ನಡ್ದು ನಡ್ದು ಪಾಪ
ಇರ್ಲಿ ಬಾ, ಎಲ್ಲ ಇರುದನ ಮತ್ತ.
ನಿಂದ ಭಾಳ ಹಳಾಳ ನನಗೆ. ಇಲ್ಲೇ ಇಲ್ಲೇ ಕುಂದ್ರುನು ಬಾ, ಬರ್ತಾನ ಅಂದ ನಾವ. ಇಲ್ಲೇ ಕುಂದ್ರುನು ಬರೋ ಮಟ್ಟ ದಾರಿ ಕಾಯಿನು.
ಹಗ್ಗ ನಾನು ಚಲೋ ಆತ್, ನಂಗೂ ಚಲೋ ಆತು. ನಮ್ಮ ಗೌಡ ಒಬ್ಬ ನನ್ನ ಹೆಚ್ಚು ಹರಗತ್ತಿದ್ದ, ಇವು ಎರಡು ಬಕ್ರಾಗಳು ಸಿಕ್ಕು. ಮತ್ತು ನನಗೆ ಹೆಂಡ್ರ ಮಗಳ ಮಾರಿ ನೋಡೋ ಅವಕಾಶ ಸಿಕ್ಕಾಗಕೈತಿ. ಒಬ್ಬ ಸಿಕ್ ಸಾಯ್ದಾಗೈತಿ ಇವ್ರ ಕೈಯ ಸಿಕ್ಕ. ಗೌಡ್ರ ಗೌಡ್ರ
ನಮ್ಮ ಸಂಗ್ಯಾ ಅಲ್ಲೋ ಅದು ಹಡ್ಸ್ಕೊಂಡ ಒಟ್ಟ ಹೊಲಕ್ ನೀರ್ ಹಾಸ್ನ ಅಂದ್ರ ಒಟ್ಟ ಹೇಟಿ ಮುಂದ್ ಹೋಗಿ ಕುಂಡಿರ್ತಾನೋ, ಒಟ್ಟ ಹೇಟಿ ಹೇಟಿ ಅಂತಾನ. ಒಟ್ಟ ಹೊಲಕ್ಕ ಇವ್ನ ಸಂಬಂಧ ಆಗಿ ಆಳ ಬರೋವಲ್ಲ ಒಟ್ಟ. ಬಾ, ನಾನು ನೋಡ್ತೀನಿ ತಡಿ. ಯಾರೋ ಒದ್ರಾತಾರ ನಮ್ಮ ಸಂಗ್ಯಾ ಬಂದ ಯಾಂಬಲ್ಲ. ನಾಯಿಗೈತಿ ಎದಕ್ ಒದ್ರಾತಿಲ್ಲ ಸಂಗ್ಯಾ? ಎಲ್ಲಿ ಹೋಗಿದ್ನಿ?
ಗೌಡ್ರ, ಭಾಳ ಖುಷಿ ಆತ್ರಿ.
ಯಾಕೆ ಹೋ ಸಂಗ್ಯಾ, ಹಂಗ್ಯಾಕ್ ಒದ್ರಾತಿಯ?
ಯಾಕಂದ್ರ ಅಲ್ಲಿ ಎರಡು ಆಳುಗಳು ಬಂದಾರ, ಇಬ್ರು ಗಂಡ ಹೆಂಡತಿ ಬಂದಾರ್ರಿ.
ಯಾವ್ರವ್ರ?
ಅವ್ರೇನೋ ಗೋಕಾಕದವ್ರಂತ್ರಿ.
ಏನ್ ಲಪ ಗಿಪ ಮಾಡಿ ಬಂದಾರ ನೋಡಿ ಸಂಗ್ಯಾ.
ಇಲ್ರಿ ಗೌಡ್ರ, ಕೆಲಸ ಹೋಗೋದ್ ಬಂದಾರ್ರಿ.
ಹಾ,
ಮತ್ ನಮ್ಗ ಗೌಡ್ರನ್ ಕೇಳ್ತನಂತ ಹೇಳಿ ಕೇಳಿ ಬಂದ್ರಿ, ಅಲ್ಲಿ ಕೂತಾರ್ರಿ.
ಎಲ್ದಾರ ಮಗನವ್ರ?
ಅಲ್ಲಿ ಮುಂದ್ ಕುಂತಾರತ್ರಿ. ನೀವು ಹೇಳ್ರಿ ಅಂದ್ರ ಕರ್ಕೊಂಡ್ ಬರ್ತೇನೆ, ನೀವು ಅಪ್ನಿ ಕೊಟ್ರಿ.
ಹಂಗ ಯಾಮ ನೋಡಿ ಲಪ ಗಿಪ ಮಾಡಿ ಬಂದಾರ ಸಂಗ್ಯಾ.
ಎಲ್ರಿ ಆ ಕಡೆ ಅಲ್ಲೇ ಸೈಡ್ ಹೆಂಗ್ ಹುಡುದ್ರಲ್ಲ, ಅಲ್ಲೇ ಕೆಲಸ ಮಾಡ್ಕೋತ ಅಲ್ಲೇ ಇರ್ತಾರ್ರಿ.
ಅದನ್ನು ನೀನು ಮಗನ ಯಾಕೋ ಒಟ್ಟ ಹೊಲಕ ಹತ್ತಿ ಇರೋ ಹೇಟಿ ಮುಂದೆ ಕುಂಡ್ರಾತಿ.
ಹಾಂ ರೀ. ಏ ಇಲ್ರಿ ಗೌಡ್ರ, ಹಂಗೇನಿಲ್ರಿ.
ಬಾಲೆ ಸಂಗ್ಯಾ ಬಾ, ಚಲೋ ಆತ ಬಾ ಬಾ.
ಹಾಂ,
ಮ್ಯಾಲ್ ಕುಂಡ್ರ ಬಾ ಲೇ ಮಗನ, ಮ್ಯಾಲ್ ಕುಂಡ್ರ ಬಾ ಇಲ್ಲಿ.
ಇಲ್ಲ ಇಲ್ಲ ಗೌಡ್ರ,
ಇಲ್ಲಿ ಕುಂಡ್ರ ಬಾ ಮ್ಯಾಲ ಇಲ್ಲಿ. ಬರೋ ಮಗನ ಬಾ, ಭಾಳ ಚಲೋ ಆತು.
ಅದಕ್ಕ ರೀ ಸಾವ್ಕಾರ ಒಟ್ಟ ಬಂದಾರ್ರಿ, ಅದಕ್ಕ ಕರ್ಕೊಂಡ್ ಬರ್ತೇನ್ರಿ.
ಆತಾತು. ಈಗ ಹೊಲ್ದಾಗ ಕೆಲ್ಸ ಭಾಳ ಒಂದ ಕಬ್ಬಿನ್ಯಾಗ ಆ ಶೆಡ್ ಚಾಯ ಕೊಡೋರ್ಗೆ ಅವ್ರ ಅಲ್ಲಿ ಇಟ್ಬಿಡ.
ಹಾಂ ರೀ ಹಾಂ ರೀ.
ಸಂಗ್ಯಾ ಹಂಗ ಅದಾರ್ಲೆ ನೋಡಾಕ ಅವ್ರ ಚಂದಗಿಂದ ಅದಾರ್ಲ ಮತ್ತ.
ಏ ಚಲೋ ಅದಾರ್ರಿ ಗೌಡ್ರ. ಏ ಕೇಳ್ತ್ರಿ ಗೌಡ್ರ.
ಕರ್ಕೊಂಡ್ ಬರ್ತೀಯ?
ಹಾಂ, ಕರ್ಕೊಂಡ್ ಬರ್ತೇನ್ರಲ್ಲ.
ಕರ್ಕೊಂಬ, ಸಾಯಂಕಾಲ ಹೊಲ ಕಡೆ ಬರ್ತ ಮಾತಾಡ್ಕೋತ ನೋಡ್ನು.
ಹ್ಞೂ, ಆಯ್ತು ಆಯ್ತು.
ಸಂಗ್ಯಾ ಹೆಂಗ ಬರಬರ ಅಂತೀಯ ನೋಡಿ, ಕರ್ಕೊಂಬರು.
ಹಾಂ ಗೌಡ್ರ. ಹಾಂ ರೀ, ಆಯ್ತು ಆಯ್ತು ತೋರಿ, ಹಂಗಾರೆ ಕರ್ಕೊಂಡ್ ಬರ್ತೇನೆ. ನೀವು ಅಂತ.
ಸಂಜೆ ಸದಾ ಟ್ಯಾಕ್ಟರ್ ಹೊಲಕ್ ಬರ್ತಾನ, ಮೇವ್ ಹೋಗಿ ಮಾಡಿ ಅಂತ ಅವ್ರಿಗೆ ಹೋಗ ಕರ್ಕೊಂಡ್
ಹಾಂ ರೀ ಹಾಂ ರೀ, ಆಯ್ತು ಗೌಡ್ರ. ನೀವು ಮತ್ತೆ ಇಂಥ ರೀ.
ಎಲ್ಲಿ ಹೋಗ್ಲಿ, ಮೂರ್ ಮಕ್ಳು ಹೋಗ್ ನಾನು ಮತ್ತೆ ಆರ್ ಮತ್ತ ಬೈತಾರ ಅವ್ರು ಹೋಗ.
ನನಗೂ ದಗದ ಮಾಡಿ ಮಾಡಿ ಸಾಕಾಗಿತ್ತು, ಭಾಳ ಚಲೋ ಆತು. ಕರ್ಕೊಂಡ್ ಬರ್ತೀನಪ್ಪ ಅವ್ರನ್ನಂತ.
ಗಪ್ ಹಡ್ಸಿ ಮಗ, ಈ ಹಡ್ಸಿ ಮಗ ಸಮ ಸಾಕಾಗೈತಿ. ಗೊಂಜಾಳ ರಾಶಿ ಬೇರೆ ಇತ್ತು, ಚಲೋ ಆತ. ಅದೊಂದು ದೇವ್ರ ಪುಣ್ಯ ಚಲೋ ಮಾಡಿ ಮಗ ಸಂಗ್ಯಾ. ಬರ್ಲ್ ಬರ್ಲ್ ಗಪ್ ನೋಡ್ರಿ.
ಪಾಪ ಹೇಳ್ತೀನಪ್ಪ, ಇಲ್ಲೇ ಕೂತಾವು ಇವು ಬಿಸಿಲಾಗ. ಅಣ್ಣ ಕೊಡ್ರಿ, ಅಣ್ಣ ಕೊಡ್ರಿ.
ಬರ್ರಿ ಸಾವ್ಕಾರ.
ಮಾಲಕ್ ಗೌಡ್ರಿಗೆ ಹೇಳಿದ್ನು, ಮತ್ತ ಐತಂದ್ರ ಕೆಲಸ ಬರ್ರಿ ಹಂಗಾರ.
ಹಾಂ ರೀ
ಮತ್ ಚಲೋತಿಗೆ ಮಾಡ್ಬೇಕು ನೋಡ್ರಿ ಕೆಲಸ ಮತ್ತ, ಯಾಕಂದ್ರ ನಾನು ನನ್ನ ನಂಬಿ ಗೌಡ ಹೇಳ್ಯಾನು, ಮತ್ ಇದನ್ ಮಾಡ್ಬೇಕು ನೋಡ್ರಿ ಹಂಗಾರ.
ಹಾಂ ರೀ. ಏ ಮಾಡ್ತೀರಿ, ದುಡಿತು ಸಾವ್ಕಾರ, ಅದೇನಿಲ್ಲ ದುಡಿತು.
ಹಾ ಬರ್ರಿ ಹಂಗಾರ, ಮತ್ ನಾನು ಒಬ್ಬಟ್ಟೆ ಇದ್ದೀನಿ, ಮತ್ ಅದಕ್ಕ ಬರ್ರಿ ಹಂಗಾರ.
ಹಾಂ ಆಯ್ತು ಸಾವ್ಕಾರ, ಬಾ ಹೋಗೋಣ ಸಾವ್ಕಾರ ಕರೆಯತ್ತಾರ.
ಇದ ನೋಡ್ರಿ ನಮ್ ಗೌಡ್ರ ಮನೆ.
ಹಾಂ
ಬರ್ರಿ.
ಗೌಡ್ರ ದೊಡ್ಡ ಸಾವ್ಕಾರ ಇದ್ದಂಕ ಅಂತಾರ. ದೊಡ್ಡ ಮನೆ ಚಲೋ ಐತೆ.
ಊರಿಗೆ ದೊಡ್ಡ ಸಾವ್ಕಾರ್ರಿ.
ಹಾಂ.
ಗೌಡ್ರ ಗೌಡ್ರ ಕರ್ಕೊಂಬಂದು ಬರ್ರಿ.
ಯಾಕೋ ಸಂಖ್ಯೆ ಹೊಸತಿಲ್ಲ
ಕರ್ಕೊಂಬಂದು ಗೌಡ್ರ.
ಕರ್ಕೊಂಬಂದ್ಯಾ?
ಹಾ
ಬಾ ಬಾ ಕುಂಡ್ರ ಬಾ ಬಾ ಅಂತ ಹೇಳ್ತಾಗೆ.
ಹಾ ಹಾ ಬರ್ರಿ ಹಂಗಾರ.
ನಮಸ್ಕಾರ ಗೌಡ್ರ.
ಬಾ ಕುತ್ಕೋ ಕುತ್ಕೋ. ಯಾವ್ರಪ್ಪ?
ನಾವು ಗೋಕಾಕದವ್ರಿ.
ಗೋಕಾಕ್ದಾರ?
ಹಾಂ ರೀ.
ಏನ ಎದಕ್ಕೇನು ಕೆಲ್ಸ ಬೇಕಾಗಿತ್ತು?
ಕೆಲಸ ಬೇಕಾಗೈತೆ ಗೌಡ್ರ.
ಹಾ,
ನಾವು ಅದು ಮನ್ಯಾಗ ಒಂದಿಟ ಪ್ರಾಬ್ಲಮ್ ಆಗೈತೆ ಹಂಗಾಗಿ.
ಏನ್ ಲಪಡ ಚಪಡ ಮಾಡಿ ಬಂದೆ ನೋಡ್ ಮತ್ತ.
ಏನಿಲ್ಲ ರೀ, ಇಬ್ಬರು ಗಂಡ ಹೆಂಡ್ತಿ ಮದುವೆ ಮಾಡ್ಕೊ ಬಂದಿದ್ದು ರೀ.
ಹಾ,
ಹಿಂಗಾಗಿ ಮನ್ಯಾಗ ಒಂದಿಟ್ಟು ಸಮಸ್ಯೆ ಆಗಂತೆ ನಾವು ಮನೆ ಬಿಟ್ಟು ಹೊರಗೆ ಬಂದ್ಬಿಟ್ಟಾರೆ. ಹಂಗಾಗಿ.
ಮನ್ಯಾಗ ಜಗಳಾಡಿ ಬಂದೆ.
ಹ್ಞೂ.
ಮನ್ಯಾಗ ಏನ್ ಕಿರಿಕಿರಿ ಇಲ್ಲ ಮತ್ತ?
ಏನಿಲ್ಲ ರೀ ಸರ್.
ಯಾಂಬಲ್ ನೋಡ್ ಮತ್ತ.
ಇಲ್ಲ ರೀ, ಕೆಲಸ ಮಾಡ್ತೀವಿ ರೀ. ಏನು
ಸಂಗ್ಯಾ ಒಳಗ್ ಚಾವೆ ಐತಿ, ಅವ್ರಿಗೆಲ್ಲ ಶರ್ಟ್ ಗಿಟ್ ತೋರ್ಸಿ ರೂಮ್ ಅದು ಸ್ವಚ್ಛ ಮಾಡಿ ಕೊಡ.
ಹಾ ಗೌಡ್ರ. ಹಾ ಗೌಡ್ರ. ಆಯ್ತು ಗೌಡ್ರ.
ಮತ್ತ ಹಂಗ ಹೀಟುತ್ತಿಲ್ಲ ಅದು ಹಾದಿ ಏನ್ ಹಂಗ ಐತಿ ಸ್ವಭಾವ ಹೋಗ ಚಾವೆ ಐತಿ ಕೊಡುವ.
ಇಲ್ಲ ಗೌಡ್ರ, ಇವತ್ತು ತೊಗೊಂಬಂದು ಕೊಡ್ತೇನೆ ರೀ. ಇಲ್ಲ ಗೌಡ್ರ, ಇಲ್ಲ.
ಇಲ್ಲಿ ಕಪ್ ಗಿಪ್ ಐತಿ, ಮತ್ ನೀರ್ ಗೀರ ಚೋತಂಗಿ ನೋಡ್ಕೋತ ದನಾಪನ ಅದಾವ ನೋಡ್ಕೋತ ಚಾವೆ ಕೂಡ ಸ್ವಚ್ಛ ಮಾಡಿ ಶರ್ಟ್ ಸ್ವಚ್ಛ ಮಾಡೋರು.
ಆಯ್ತು ಗೌಡ್ರ. ಹಂಗಾರ
ಆಯ್ತು ರೀ ಸಾವ್ಕಾರ, ನೋಡ್ತೀನಿ. ಹಾಂ ಹಾಂ
ಇದ ಸಡ್ರಿ ದನಗಳು ಗಿನಗಳು ಅದಾವ್ರಿ ಎಲ್ಲ, ಒಂದ್ ನಾಲ್ಕೈದು ದನ ಅದಾವ್ರಿ.
ಸಾವ್ಕಾರ, ದನ ಬಾದ ಆಮಲ್ರಿ. ಹಾಂ ರೀ.
ಎಲ್ಲ ವ್ಯವಸ್ಥೆ ಐತಿ ಇಲ್ಲೇ, ಎಲ್ಲ ಮೇವು ಇಲ್ಲೇ ಐತ್ರಿ.
ಹಾಂ.
ಮಾಡ್ಕೋದ್ರಿ, ತಂದು ಹಾಕೋದು ಎಲ್ಲ ಇಲ್ಲೇ ಇರಾಕ ಎಲ್ಲ ಐತ್ರಿ.
ಆಯ್ತು ರೀ.
ಬರ್ರಿ ಹಂಗಾರ. ಇದ ನೋಡ್ರಿ, ಇಲ್ಲೇ ಇರಾಕು ಎಲ್ಲ ಐತಿ, ಒಲಿ ಇರಾಕೆಲ್ಲ ಹಿಂಗೈತಿ, ಎಲ್ಲ ವ್ಯವಸ್ಥೆ ಐತಿ.
ಹಾಂ ಹಾಂ
ಇಲ್ಲೇ ದನಗಳ ನೋಡ್ಕೋತ, ಇಲ್ಲೇ ಮೇವು ಹಾಕೋತ, ಇಲ್ಲೇ ಇರೋದ ಊಟದ ವ್ಯವಸ್ಥೆ ಅದು ಮಾಡ್ತವ.
ಹಾಂ
ಈಗ ಒಟ್ಟು ನಿಮ್ಗೆ ಇದು ಸಜ್ಜಾಗೋತನ, ಆಮ್ಯಾಲ ನೀವು ಮಾಡ್ಕೊಂಡ್ ತಿನ್ನಕಿರಿ.
ಹಾಂ. ಆಯ್ತು ಆಯ್ತು.
ನಡಿತೈತಿಲ್ಲ?
ಮೇವು ಪಾವು ಹಾಕ್ತೀರ?
ಹಾಂ, ನೀರು ಕುಡ್ಸೋದು, ಮೇವು ಹಾಕೋದು, ಒಟ್ಟು ಮಾಡೋದು.
ಆಯ್ತು.
ಮತ್ತು ನಾನು ಇರ್ತೀನಿ, ನಾನು ಮೇವು ಹಾಕೋ ತರ್ತೀನಿ, ನೀವು ಒಟ್ಟು ಮಾಡೋದು ಎಲ್ಲ ಮಾಡೋದು ನೋಡ್ರಿ ಹಂಗಾರೆ.
ಆಯ್ತು ಸರ್. ಸಾವ್ಕಾರ ಏನೋ ಕಬ್ಬಿಗೆ ನೀರು ಹಾಸೋದನ್ನ ಆತಿದ್ ನೋಡಿ.
ಹಾಂ, ಅದ ಹೊಕ್ಕನ್ರಿ, ನೀರು ಹಾಕೋದು ಅತ್ತ ಮೇವು ಒಂದು ತರೋದು.
ನಾನು ಬರ್ತೇನೆ ರೀ ಮತ್ತೆ ಆತ.
ಈಗ ನೀವು ಇವತ್ತ ಬಂದಿರಿ, ಇವತ್ತು ಇದನ್ನ ಮಾಡ್ಕೋರಿ, ಮೇವು ಪಾವು ಗೀರ್ ನೀರು ಕುಡ್ಸ್ರಿ, ನಾಳಿಂದ ಐತ್ಲೆ ಮಾಡೋಣ.
ಹಾಂ ಹಾಂ.
ಎಲ್ಲ ಕಾಲು ನುಸಾತಾವು.
ಇಲ್ಲ.
ಯಾಕೆ ಪಾಪ ಅಲ್ಲಿಂತ್ರ ಎಂದೂ ನಡೆದು ಹಾಕಿ ನನ್ನ ಜೋಡಿ ನಡ್ಕೋತ ಬಂದು.
ಇರ್ಲಿ ಬಿಡಿ, ಇದೆಲ್ಲ ಆಗುದನ. ಮತ್ ಪ್ರೀತಿ ಮಾಡಿ ಹಿಂಗ್ ಮಾಡ್ಕೊಂಡ್ ಬಂದು ಅಂದ್ರ ಇದರ ಇಟ್ ಸಿಕ್ಕೈತಿ. ಇದ್ರೊಳಗ ದುಡ್ಕೋತ್ ಮಾಡ್ಕೋತ ಅವ್ರು ಹೇಳ್ದಂಗ್ ಕೇಳ್ಕೋತ ಹೋಗುನು ಒಂದ್ ದಂಡ ಹಾಕುಮಟ.
ಈಗ ಹೋಗುನು ಒಂದು ತಡೆ ದಿವ್ಸ ಇರುನು. ಹಾಂ, ಊರಿಗೆ ನಮಗೆ ಎಲ್ಲಿ ಮಠ ಹೊಂತೈತ್ಲ ಅಲ್ಲಿ ಮಠ ಇರೋನು. ಆಮ್ಯಾಲ ಮತ್ತೆ ಏನಾರ ಸಾವ್ಕಾರ ಏನಾರ ಇಲ್ಲಿ ದುಡ್ದು ಏನಾರ ಕೈಯಾಗ ರೊಕ್ಕ ಮಾಡ್ಕೊಂಡ ಬೇಕಾರೆ ಮತ್ತೆ ಎಲ್ಲಾರು ನೋಡಕ್ಕೆ ಬರ್ತೈತಿ. ಹಾಂ, ನೋಡು ಮತ್ತೆ ನಮಗೆ ಇಲ್ಲಿ ಹೊಂದಿಲ್ಲ ಅಂದ್ರೆ ಮುಂದಿಂದ ದೇವ್ರು ಹೆಂಗೆ ಹಚ್ತಾನ ಹಂಗೆ ಮಾಡಕ್ಕೆ ಬರ್ತೈತಿ. ನೋಡಿ, ಹಿತ್ತ ಮನ್ಯಾಗ ತಂದು ನೀನು ಶ್ರೀಮಂತರ ಹುಡುಗಿ ಹಿತ್ತ ಮನ್ಯಾಗ ತಂದು ಇಡೋದೈತಿ. ಬೇಜಾರೇನಿಲ್ಲಲ್ಲ.
ಅದನ್ನೆಲ್ಲ ತಲಿ ಕೆಡ್ಸ್ಕೋಬೇಡ. ಪ್ರೀತಿ ಮಾಡೀವಂದ್ರ ಇದೆಲ್ಲ ಇರುದನ.
ನಿನ್ನ ನೋಡ್ರಿ ನನ್ನ ಜೀವ ಮರ ಮರ ಅನ್ನತೈತಿ.
ನೀ ಹಂಗದು ಏನ್ ಅನ್ಕೋಬೇಡ.
ನಾನು ದನದ ಹೆಂಡಿ ಪಂಡಿ ಬೆಳಿತಾನೆ, ಒಕ್ಕಟ್ ಮ್ಯಾಗ ಹೋಗಿತಾನೆ, ನೀ ಇದನ್ನ ಹೊಡ್ಕೋ. ಹಾಂ ಹಾಂ, ಮತ್ತು ಸಾವ್ಕಾರ ಬಂದು ಬೇಯ್ಬಾರ್ದಿಂದ ನಮಗೆ ಕೆಲಸ ಕೊಟ್ಟಾರ.
ಆಯ್ತು ಹೇಳಂಗಾರ ನಾ ನೀರ ತುಂಬ್ಕೊಂಡ್ ಬರ್ತೀನಿ ಹೋಗಿ.
ನೀ ತುಂಬ್ಕೊಬಾ ಕುಡಿಯಾಕ, ನಾ ಇದನ್ನತ್ತು ಬೈತಾನ. ಹ್ಞೂ, ಅವನು ನಾನು ಜೀವನ ಹೆತ್ತಾದಿತ್ತು, ಜೀವನಿಂದ ಹಿತ್ತಾದಾತ. ಹೆಂಗೆ ಬರ್ತೈತಿ ಹಂಗೆ ಹೋಗ್ಬೇಕಾಕತಿ. ಅವನು ನಾವು ಕುರಿಯ ಮಾಡ್ಕೋತ ಕುರಿ ಮೇಯ್ಸ್ಕೋತ ಅಡ್ಡಾಡ್ಯಾವ್ರ ಇಂದ ಈ ದಗದ ಮಾಡೋದಾತ್. ಹಂಗಾಯ್ತು ಜೀವನದಾಗ ಒಂದು ಇಟ್ಟು ಕಾಲು ಜಾರಿತಂದ್ರ ಭಾಳ ಕೆಟ್ಟ ವಜನ್ ಆಕಾವ ಬಾಳೆಗಳು. ನಾವು ಒಟ್ಟು ಉಗಿತೀನಿ ಅವಕ್ಕ. ಹ್ಞೂ, ಕಣಿಕೆ ಸರಿ ಕೊರಕ್ಕೆ ಬರಂಗಿಲ್ಲ. ಎಂದಾರು ಮಾಡ್ರೆ ಬರ್ತದೆ, ಮಾಡಬೇಕಾ.
ತುಂಬ್ಕೊ ಒಂದು ನೀರ.
ಕೆಲಸ ಆತ್ರಿ?
ಆತು, ನಾವು ಹೋಗುದ್ನಿ ಎಂಡಿ ಬಾದ್ನಿ. ನೀ ಇದನ್ನಟ್ ಹಸನ್ ಮಾಡ್ಕೊ,
ತಗೋರಿ ನೀರ್ ತಗೋರಿ.
ಇದನ್ನಟ ಎಲ್ಲ ಹಸನ್ ಮಾಡ್ಕೊ. ಒಲಿ ಪಲಿ ಹಂಗ ಐತಿ. ಇನ್ನು ಹೊಸ ಬಾಳೆ ನಂಬದ.
ಇದನ್ ಸ್ವಚ್ಛ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಇದನ್ನ?
ಹೆಂಗೆ ಮಾಡ್ಬೇಕು? ಕೈಲಿ ಮಾಡ್ಬೇಕು.
ನಮ್ಮ ಅಣ್ಣನ ಮನ್ಯಾಗ ಇದನ್ನೆಲ್ಲ ಏನು ಹಚ್ಚನೇ ಇಲ್ಲ ನನಗ.
ಏ ನೀನು ಅವನ ಇಲ್ಲಿ ಕಸಬರಿಗೆ ಐತಿ, ತಡಿ ಹೇಳ್ತಾನೆ ನಿನಗೆ. ಕಸಬರಿಗೆ ಕೈಯಾಗ ಹಿಡ್ಕೋ.
ಏ ಗೌಡ, ಕೈ ಬಿಟ್ ಮಾತಾಡ, ಇಲ್ಲಂದ್ರ ಕಾಲಾಗಿನ್ ಚಪ್ಪಲ್ ಹರಿಯೋಂಗ್ ಬಡಿತೇನೆ.